ಶ್ರುತಿ ವರ್ಣ್ಯ ವೇಷಾಃ ಸುರಾವಲೀಸ ಶ್ರುತಿ ವರ್ಣ್ಯ ವೇಷ. ಶ್ರುತಿ ವೇದಗಳು, ವೇದಗಳು ಅಂದರೆ ಭಾರತೀಯ ಸಂಸ್ಕೃತಿ. ಆ ಭಾರತೀಯ ಸಂಸ್ಕೃತಿಯಲ್ಲಿ ಭಾರತೀಯ ಸಂಸ್ಕೃತಿಯನ್ನು ತಿಳಿಸಿಕೊಡುವ ಗ್ರಂಥ ವೇದಗಳು, ಪುರಾಣಗಳು. ಅವುಗಳಲ್ಲಿ ಏನು ಹೇಳಿದ್ದಾರೆ? ಯಾರ ಯಾರ ವೇಷ ಹೇಗೆ ಹೇಗೆ ಇರಬೇಕು ಅಂತ ಹೇಳಿದ್ದಾರೆ. ಶ್ರುತಿ ವರ್ಣ್ಯ ವೇಷಾಃ. ಪ್ರಾಯಶಃ ಅದನ್ನೇ ನೋಡಿಕೊಂಡು ಕಾಣುತ್ತೆ. ನಮ್ಮಲ್ಲಿಗೆ ಹೆಚ್ಚಿನ ದೇವಸ್ಥಾನಗಳೊಂದು ನಾಮಫಲಕ ಹಾಕಿರ್ತಾರೆ ಹೊರಗಿನಿಂದ, ಏನಂತ? ವಸ್ತ್ರ ಸಂಹಿತೆಯನ್ನು ಪಾಲಿಸಲಾಗುವುದು ಅಂತ ಹೇಳಿಕೊಂಡು. ಮೊದಲಂಥದ್ದೆಲ್ಲ ಇರಲೇ ಇಲ್ಲಲ್ಲ, ವಸ್ತ್ರ ಸಂಹಿತೆ ಒಂದು ಬೋರ್ಡೇ ಇರಲಿಲ್ಲ. ಈಗ ಎರಡೆರಡು ಮೂರು ಮೂರು ಬೋರ್ಡುಗಳು. ಒಂದು ವಸ್ತ್ರ ಸಂಹಿತೆಯನ್ನು ಪಾಲಿಸಲಾಗುವುದು, ಎರಡನೇದ್ದು ಮೊಬೈಲನ್ನು ನಿಷೇಧಿಸಲಾಗಿದೆ. ಏನು ವಸ್ತ್ರ ಸಂಹಿತೆ? ನಾನು ಪ್ರತ್ಯೇಕ ಹೇಳಬೇಕಾಗಿಲ್ಲ. ವಸ್ತ್ರ ಸಂಹಿತೆ ಏನು ಹೆಚ್ಚಿನ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಆರಂಭ ಆಗಿದ ವಸ್ತ್ರ ಸಂಹಿತೆಯ ಪಾಲನೆ ಅಂತ ಹೇಳಿಕೊಂಡು, ಇಲ್ಲದಿದ್ದರೆ ನಮಗೆ ಅಷ್ಟು ಶ್ರೀಮಂತಿಕೆ ಕೊಟ್ಟಿದ್ದಾನೆ ಭಗವಂತ, ಆದರೂ ಕೂಡ ನಾವು ಹರಿದ ಬಟ್ಟೆಯನ್ನೇ ಧರಿಸೋದು. ವಸ್ತ್ರದ ಅಂಗಡಿಗಳು ಜಾಸ್ತಿಯಾಗಿದೆ, ವಸ್ತ್ರ ಉಡುವುದು ಕಮ್ಮಿಯಾಗಿದೆ. ಅದಕ್ಕಂದ್ರು ಶ್ರುತಿ ವರ್ಣ್ಯ ವೇಷಾಹ. ಇಲ್ಲದ್ರೆ ಏನಾಗುತ್ತೆ, ಒಂದು ರೀತಿಯಲ್ಲಿ ಪ್ರಾಣಿಗಳಂತೇನೆ ಅಲ್ವೋ? ಪ್ರಾಣಿಗಳು ಏನೋ ಒಂದು ಚೂರು ಚೂರು ವಸ್ತ್ರ ತೊಡಿಸ್ತಾರೆ, ವಸ್ತ್ರ ತೊಡಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಒಂದು ಕೈಯಲ್ಲಿ ನಾಯಿ, ಮತ್ತೊಂದು ಕೈಯಲ್ಲಿ ತಾಯಿ ಅಂತ ಹೇಳಿಕೊಂಡು ಕರ್ಕೊಂಡು ಹೋಗ್ತಿರ್ತಾರೆ. ಅವುಗಳಿಗೆ ಎಷ್ಟು ವಸ್ತ್ರ? ಸ್ವಲ್ಪನೇ ವಸ್ತ್ರ. ಅಗತ್ಯವಾದ ಎಷ್ಟು ವಸ್ತ್ರ? ಏನು, ಅಕಸ್ಮಾತ್ ದಾರಿಯಲ್ಲಿ ಹೋಗುವಾಗ ಅವುಗಳು ಕಶ್ಮಲ ಮಾಡಬಾರ್ದು, ಆ ಕಶ್ಮಲ ತಡೆಯುವುದಕ್ಕೋಸ್ಕರ ಏನೋ ಒಂದು ವಸ್ತ್ರ. ಯಾಕೆ ಕಶ್ಮಲ ತಡೆಬಿಟ್ರೆ ಮುನ್ಸಿಪಾಲ್ಟಿಯವರು ಓಡಿ ಬರ್ತಾರೆ, ನನ್ನ ಹತ್ರನೇ ತೆಗಿಸ್ತಾರೆ, ಅದಕ್ಕೋಸ್ಕರ ಒಂಚೂರು ವಸ್ತ್ರ ಅಲ್ವೋ? ಅದಕ್ಕಂದ್ರೆ ಶ್ರುತಿ ವರ್ಣ್ಯ ವೇಷಾಹ. ಒಂಚೂರು ನೋಡೋಣ ಯಾವ ಯಾವ ದೇವತೆಗಳ ವಸ್ತ್ರ ವೇಷ ಹೇಗೆ ಹೇಗೆ ಉಂಟು ಅಂತ ಹೇಳಿಕೊಂಡು. ಯಾಕೆ ನಾವೀಗ ರುದ್ರ ದೇವಸ್ಥಾನಕ್ಕೆ ಹೋಗ್ತೇವೆ, ಚಂದ್ರೇಶ್ವರಕ್ಕೆ ಹೋಗ್ತೇವೆ, ಅಲ್ಲಿ ರುದ್ರದೇವರನ್ನು ಚಿಂತನೆ ಮಾಡ್ತೇವೆ. ಆವಾಗ ರುದ್ರದೇವರ ವೇಷಭೂಷಣ ಹೇಗುಂಟು? ಇನ್ನೊಂದು ಪಾರ್ವತಿ ದೇವಸ್ಥಾನಕ್ಕೆ ಹೋದೆವು, ಅಲ್ಲಿ ಕೈ ಮುಗೀತೇವೆ. ಹಾಗಾದರೆ ಬೇರೆ ಬೇರೆ ಗಣಪತಿ ದೇವಸ್ಥಾನಕ್ಕೆ ಹೋಗ್ತೇವೆ, ಬೇರೆ ಬೇರೆ ದೇವಸ್ಥಾನಗಳಿಗೆ ಹೋಗಿ ನಾವು ಕೈ ಮುಗಿಯುವಾಗ ಆ ದೇವರನ್ನು ಯಾವ ರೀತಿ ಚಿಂತನೆ ಮಾಡಬೇಕೆನ್ನುವುದೇ ಶ್ರುತಿ ವರ್ಣ್ಯ ವೇಷ. ಒಂದು ಎರಡು ಮೂರು ನೋಡೋಣ. ಮೊದಲು ನಮ್ಮ ತಲೆಗೆ ಬರುವುದೇ ಗಣಪತಿ. ಗಣಪತಿ ಹೇಗೆ ಅದನ್ನು ಬಿಟ್ಟೆ. ರಕ್ತಾಂಬರ. ನಿಮಗೆ ರಕ್ತ ಅಂದರೆ ಗೊತ್ತು, ಅಂಬರ ಅಂದರೂ ಗೊತ್ತು. ಅಂಬರ ಅಂದರೆ ಬಟ್ಟೆ. ರಕ್ತಾಂಬರ, ರಕ್ತತನು, ರಕ್ತ ಮಾಲ್ಯ ಅನುಲೇಪನ. ಇದು ಗಣಪತಿ ವೇಷ. ಕೆಂಪು ಬಟ್ಟೆ ಉಟ್ಟಿದ್ದಾನೆ.
ಕೆಂಪು ದೇಹ ಗಣಪತಿದ್ದು, ರಕ್ತ ಅಂಬರಹ ರಕ್ತ ತನುಹು, ಕೆಂಪು ಮಾಲಿಕೆ ಹಾಕಿಕೊಂಡಿದ್ದಾನೆ, ರಕ್ತ ಮಾಲ್ಯೆ, ಅವನಿಗೆ ಕೆಂಪು ಚಂದನವನ್ನೇ ಇಟ್ಟಿದ್ದಾರೆ, ಅದನ್ನೇ ಹಚ್ಚಿಕೊಂಡಿದ್ದಾನೆ. ರಕ್ತಾಂಬರ ರಕ್ತ ತನುಹು ರಕ್ತ ಮಾಲ್ಯ ಅನುಲೇಪನ ಲಂಬೋದರ ದೊಡ್ಡ ಹೊಟ್ಟೆ, ಗಜಮುಖ, ಸರಿ ಅದೆಲ್ಲ ಗೊತ್ತು, ಲಂಬೋದರ ಗೊತ್ತು, ಗಜಮುಖ ಗೊತ್ತು ಸರಿ ಅಂತಾರೆ. ಬೇರೆ ಯಾವುದೇ ರೀತಿಯಾದ ಬಣ್ಣ ಗಣಪತಿಗೆ ಹಚ್ಚಬೇಡ, ಕೆಂಪು ಬಣ್ಣದ ಗಣಪತಿ. ಇದು ಗಣಪತಿಗೆ ಶ್ರುತಿಯಿಂದ ಸಿದ್ಧವಾದ ವೇಷ. ಈ ರೀತಿಯಲ್ಲಿ ಗಣಪತಿಯನ್ನು ಚಿಂತನೆ ಮಾಡೋಣ. ಇಂತಹ ವೇಷದಿಂದ ಗಣಪತಿಯನ್ನು ಚಿಂತನೆ ಮಾಡೋಣ. ಆವಾಗ ನಮ್ಮ ಮಕ್ಕಳಿಗೂ ಕೂಡ, ಎಷ್ಟೇ ಆಧುನಿಕವಾಗಿ ಬೆಳೀಲಿ ಆ ಮಕ್ಕಳು, ಆ ಮಕ್ಕಳಿಗೂ ಕೂಡ ಅಮ್ಮ ದೇವಸ್ಥಾನಕ್ಕೆ ಹೋಗ್ತಿದ್ದೇನೆ, ಆದ್ದರಿಂದ ನಿಮ್ಮ ಪ್ಯಾಂಟ್ ಗಿಂಟೆಲ್ಲ ಏನೂ ಬೇಡ, ನನಗೂ ಒಂದು ದೇಶೀಯ ವಸ್ತ್ರ ಕೊಡಿ ಅಂತ. ಅದನ್ನು ಕೇಳುವ ನಾವಾಗಿ ಹೇಳಿಕೊಟ್ಟರೆ ಆ ಮಕ್ಕಳು ಹಾಕುವುದಿಲ್ಲ, ನಿಮ್ಮ ದೇವಸ್ಥಾನವೂ ಬೇಡ ಅಂತವೆ. ಅದಕ್ಕಿಂತ ನಾವು ಮತ್ತೆ ಯಾರ ಹತ್ರ ಹೇಳಬೇಕು? ಗಣಪತಿ ಹತ್ರನೇ ಹೇಳಬೇಕು. ಮಹಾರಾಯ ನಿನ್ನನ್ನು ಹೀಗೆ ಚಿಂತನೆ ಮಾಡ್ತೇನೆ ಅಂತ ಗಣಪತಿ ಚಿಂತನೆ ಮಾಡಿಬಿಟ್ರೆ, ಹಾಗಾದರೆ ತನಗೆ ಹೇಗೆ ದೇಶೀಯ ವಸ್ತ್ರನೋ ಅದೇ ರೀತಿಯಲ್ಲಿ ನಮ್ಮ ಮಕ್ಕಳಿಗೂ ಕೂಡ ದೇಶೀಯ ವಸ್ತ್ರವನ್ನೇ ಗಣಪತಿ ಉಡಿಸುವಂತೆ ಮನಸ್ಸಿಗೆ ಪ್ರೇರಣೆ ಮಾಡ್ತಾನೆ. ಅದಕ್ಕೋಸ್ಕರ ಶ್ರುತಿ ವರ್ಣ್ಯ ವೇಷಾಹ ಗಣಪತಿದ್ದು. ಪಾರ್ವತಿ ಇನ್ನು ಅವನ ಅಮ್ಮ ಪಾರ್ವತಿ, ಪಾರ್ವತಿ ಹೇಗಿದ್ದಾಳೆ, ಅವಳನ್ನು ಹೇಗೆ ಚಿಂತನೆ ಮಾಡಬೇಕು ಅಂತಂದರೆ, ಒಂದು ಕೈಯಲ್ಲಿ ವರ, ಇನ್ನೊಂದು ಕೈಯಲ್ಲಿ ಅಭಯ. ನಮಗೆಲ್ಲ ದೇವತೆಗಳು ವರ ಕೈಯೇ ತೋರುವುದು, ಯಾಕೆ ವರವ ಕೊಡುವವಳು ವರ ಕೊಡುವವಳು ಅಂತ ಇರಲಿ, ತಪ್ಪು ಅಂತೇನು ಹೇಳೋಲ್ಲ. ಪಾರ್ವತಿಯ ಕೈಯಲ್ಲಿ ವರ ಮತ್ತು ಅಭಯವನ್ನು ಹಿಡ್ಕೊಂಡಂತಹ ಅವಳ ಬಟ್ಟೆ ಅಂತಾರೆ ಪೀತಾಂಬರ ಧಾರಿಣಿ ಅಂತಾರೆ. ಯದ್ಯಪಿ ಪೀತಾಂಬರ ಭಗವಂತನದ್ದು ಚಿಹ್ನೆ, ದೇವರನ್ನು ಪೀತಾಂಬರ ಅಂತ ಕರೀತೇವೆ, ರುದ್ರದೇವರನ್ನು ದಿಗಂಬರ ಅಂತ ಕರೀತೇವೆ. ಕೃಷ್ಣನ ಅಣ್ಣ ಕೃಷ್ಣ ಪೀತಾಂಬರ, ಬಲರಾಮ ನೀಲಾಂಬರ, ಆ ಉಟ್ಟುಕೊಂಡಿರತಕ್ಕಂಥ ಬಟ್ಟೆ ನೀಲ. ಕೃಷ್ಣನದ್ದು ಮೈ ಬಣ್ಣ ಕಪ್ಪು, ಉಟ್ಟ ಬಟ್ಟೆ ಬಿಳಿ, ಬಿಳಿ ಅಂದರೆ ಹಳದಿ, ಬಿಳಿ ಅಂದರೆ ಹಳದಿ, ಸ್ವಲ್ಪ ಆಚೆ ಈಚೆ, ಬಿಳಿ ಅಂದರೆ ಹಳದಿ. ಬಲರಾಮನದ್ದು ಮೈ ಬಣ್ಣ ಬಿಳಿ, ಉಟ್ಟ ಬಟ್ಟೆ ಕಪ್ಪು, ಉಟ್ಟ ಬಟ್ಟೆ ನೀಲ. ಇದು ಬಲರಾಮನ ಚಿಂತನೆ. ಪಾರ್ವತಿಯನ್ನು ಹಾಗೆ ಚಿಂತನೆ ಮಾಡೋಣ. ಪೀತಾಂಬರವನ್ನು ಉಟ್ಟವಳು ಅಂತ ಪಾರ್ವತಿ ದೇವಸ್ಥಾನಕ್ಕೆ ನಾವು ಹೋದಾಗ ಯಾರಾದರೂ ಇದು ಪಾರ್ವತಿ ದೇವಸ್ಥಾನ ಅಂತ ಯಾರಾದರೂ ಅಂದರೆ ಅಲ್ಲಿ ಪಾರ್ವತಿಯನ್ನು ಚಿಂತನೆ ಮಾಡುವಾಗ ವರ ಅಭಯ ಕೈಗಳನ್ನು ಹಿಡ್ಕೊಂಡವಳು ಪೀತಾಂಬರ ಧಾರಣೆ ಮಾಡಿದವಳು. ಅಲ್ಲ, ಅವಳಿಗೆ ಅಷ್ಟು ಸಂಪತ್ತ ಪೀತಾಂಬರ. ಹೌದ್ರಿ, ಹಿಮಾಲಯದ ಮಗಳಲ್ವೋ, ಪರ್ವತನ ಮಗಳಾದ್ರಿಂದ ಅವಳಿಗೆ ಪಾರ್ವತಿ ಅಂತ ಹೆಸರು ತಾನೆ. ಹಿಮಾಲಯ ಪರ್ವತದ ಮಗಳು ತಾನೆ. ಹಿಮಾಲಯದಲ್ಲಿ ಏನು ಸಂಪತ್ತಿಲ್ಲ. ಅವಳ ತಮ್ಮ, ಅವನ ಹೆಸರು ಮೈನಾಕ ಅಂಥೇಳಿ, ಹಿಮಾಲಯದ ಮಗ, ಪಾರ್ವತಿಯ ಸಹೋದರ. ಇನ್ನು ನಾನು ತಮ್ಮ ಅಂತನ್ನೋದು, ನೀವು ಅಣ್ಣ ಅಲ್ವಾ ಅಂತ ಕೇಳೋದು, ಅದಕ್ಕೆ ಸಹೋದರ ಅಂತಂದು ಬಿಟ್ಟರೆ ಅಣ್ಣದವರಿಗೆ ಅಣ್ಣ, ತಮ್ಮದವರಿಗೆ ತಮ್ಮ.
ಅವ ಎಂತವ ಏನಂತೆವ? ಹಿರಿಯರಂದರು ಹೈಮೋ ಗಿರಿಹಿ ಅಂತಂದುಬಿಟ್ರು. ಹೈಮ ಅಂತಂದುಬಿಟ್ರೆ ಬಂಗಾರದ ಬೆಟ್ಟ ಅಂತೆ ಅದು. ಹಾಗಾದರೆ ಸಹೋದರನಿಗೇನು ಇಷ್ಟು ಸಂಪತ್ತಿರುವಾಗ ಮತ್ತೆ ಸಹೋದರಿ ಬಿಡ್ತಾಳ? ಅವಳು ಕೂಡ ಅಷ್ಟೇ ಸಂಪತ್ತನ್ನು ಹಿಮಾಲಯ ತಾನು ಒದಗಿಸಿಕೊಟ್ಟಿದ್ದ. ಆದ್ದರಿಂದ ಪಾರ್ವತಿಯನ್ನು ಚಿಂತನೆ ಮಾಡುವಾಗ ಚಿನ್ನದ ಬಟ್ಟೆಯನ್ನು ಧರಿಸಿದವಳು, ವರ ಅಭಯವನ್ನು ಹಿಡ್ಕೊಂಡವಳು ಅಂತ ಹೀಗೆ ಚಿಂತನೆ ಮಾಡಿ. ಇನ್ನು ಗರುಡ ಇದ್ದಾನೆ, ಶೇಷ ಇದ್ದಾನೆ. ಸದ್ಯ ಗರುಡನಿಗೆ ಎಲ್ಲ ಹೇಳೋಲ್ಲ, ಗರುಡನ ಹೇಳುವುದು ಅದು ತುಂಬ ಉಂಟು ಅಂತಾರೆ, ಶೇಷನದು ಕೂಡ ತುಂಬ ಉಂಟು ಅಂತಾರೆ. ಇಷ್ಟೇ ಸಾಕು, ಅವರ ಕೈಲಿ ಏನು ಹಿಡ್ಕೊಂಡಿದ್ದಾರೆ ಅಂತ. ಶೇಷ ಬಲರಾಮ ಅವ ಕೈಲಿ ಏನು ಹಿಡ್ಕೊಂಡಿದ್ದಾನೆ, ಅವನ ಕೈಲಿ ಅವನ ಚಿತ್ರಣ ಹೇಗೆ ಮಾಡಬೇಕು ಅಂತಂದುಬಿಟ್ರೆ ಒಂದು ಕೈಯಲ್ಲಿ ಒನಕೆ, ಒಂದು ಕೈಯಲ್ಲಿ ನೇಗಿಲು. ಶೇಷನನ್ನು ಬಲರಾಮ ಇದಕ್ಕೆ ಹೋಗ್ತೇವಾ, ವಡಬಾಂಡೇಶ್ವರಕ್ಕೆ ಹೋಗ್ತೇವಾ? ಹಾಂ ಅಂದರು ಕೆಲವರು. ಯಾಕೆ ಅವರು ಅಲ್ಲಿ ಹಿಂದೆ ಇದ್ದ ಸಮುದ್ರಕ್ಕೆ ಹೋಗೋದು, ವಡಬಾಂಡೇಶ್ವರಕ್ಕೆ, ಅಲ್ಲಿ ಬಲರಾಮನನ್ನು ನೋಡ್ತಾರೋ ಇಲ್ವೋ ಗೊತ್ತಿಲ್ಲ. ಅದಕ್ಕಂದರು ವಡಬಾಂಡೇಶ್ವರ ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಅಲ್ಲಿ ಅವನ ಚಿಂತನೆ ಮಾಡೋಣ. ಅವನು ಕೂಡ ದೇವರನ್ನು ಮಾಡಲಿಕ್ಕೆ ಅವನು ಹೋಗಿದ್ದಾನೆ ಒಂದು ರೂಪದಿಂದ. ಏನು ಅಂತ ಚಿಂತನೆ ಮಾಡೋಣ ಅವನನ್ನು. ಒಂದು ಕೈಯಲ್ಲಿ ನೇಗಿಲು ಹಿಡ್ಕೊಂಡಿದ್ಯೋ, ಒಂದು ಕೈಯಲ್ಲಿ ಒನಕೆ ಹಿಡ್ಕೊಂಡಿದ್ಯೋ ಅಂತ ಯಾರೋ ಕೇಳಿದರು. ಯಾಕ್ರಿ ಅವನ ಕೈಯಲ್ಲಿ ನೇಗಿಲು ಮತ್ತು ಒನಕೆ? ಮುಂದಿನ ಜನಾಂಗದವರು ಒನಕೆ ಅಂದರೆ ಏನು, ನೇಗಿಲು ಅಂದರೆ ಏನು ಅಂತ ಕೇಳ್ತಾರೆ. ಅಂದರೆ ಈಗ ಉಳ್ಳಿಕ್ಕೆ ನೇಗಿಲು ಬೇಡ, ಭತ್ತ ಕುಟ್ಟಲಿಕ್ಕೆ ಒನಕೆನೂ ಬೇಡ. ಮತ್ತು ಉಳ್ಳಿಕ್ಕೆ ನಿಮ್ಮ ಟ್ರ್ಯಾಕ್ಟರ್ ಬರುತ್ತೆ, ಅಕ್ಕಿ ಮಾಡಲಿಕ್ಕೆ ಮಿಲ್ ಬರುತ್ತೆ. ಆವಾಗ ಒನಕೆ ಏನು, ನೇಗಿಲು ಏನು ನಮ್ಮ ಜನಕ್ಕೆ ಗೊತ್ತೇ ಆಗೋಲ್ಲ. ಅದಕ್ಕೋಸ್ಕರ ಒಂದು ತಮಾಷೆಗೆ ಹೇಳ್ತೇನೆ, ಬಲರಾಮ ಅಂದುಬಿಟ್ರೆ ಮ್ಯೂಸಿಯಂ. ಮ್ಯೂಸಿಯಂ ಅಂದರೆ ಏನರ್ಥ? ಎಲ್ಲ ಹಳೆ ವಸ್ತುಗಳು ಅಂತ ಏನಿರ್ತಾವೋ ಅದನ್ನೆಲ್ಲ ಕೊಂಡೋಗಿ ಎಲ್ಲಿಡ್ತೇವೆ? ಮ್ಯೂಸಿಯಂ ಇಡ್ತೇವಲ್ಲ. ಯಾಕೆ ನಮ್ಗೆ ಅಕಸ್ಮಾತ್ ನೋಡಬೇಕು ಅಂತ ಏನಾದರೂ ತೋರಿದರೆ ಅವಾಗ ಅಲ್ಲಿ ಕರ್ಕೊಂಡೋಗಿ ತೋರಿಸಿದರೆ. ಅದೇ ರೀತಿ ಬಲರಾಮ ಈ ಒನಕೆ ಮತ್ತು ನೇಗಿಲನ್ನು ತನ್ನ ಕೈಯಲ್ಲಿ ಹಿಡ್ಕೊಂಡಂತೆ. ಇಂತಹ ಬಲರಾಮನ ಚಿಂತೆ ಇದೇನು ಶ್ರುತಿವರ್ಣ್ಯ ವೇಷ ಬಲರಾಮನದ್ದು, ವೇದದಲ್ಲಿ ವರ್ಣಿಸಲ್ಪಟ್ಟಂಥ ವೇಷ. ಆ ವೇಷವನ್ನು ಬಲರಾಮ ಎಂದೂ ಬಿಡೋಲ್ಲ ಅಂತೆ. ಅದನ್ನು ಚಿಂತನೆ ಮಾಡೋಣ. ನೀವು ಯಾಕೆ ಅಂತ ಕೇಳ್ಬೋದು, ಒಂದು ಕಾರಣ ಕೊಟ್ಟೆ. ಇನ್ನೊಂದು ನಿಜವಾದ ಕಾರಣ ಹೇಳೋದು ಅಂತಾದರೆ, ನೇಗಿಲಿನ ಕೆಲಸ ಏನು, ಒನಕೆಯ ಕೆಲಸ ಏನು? ನೇಗಿಲಿನ ಕೆಲಸ ಏನು? ಅಡಿಯಲ್ಲಿದ್ದದನ್ನು ಮೇಲೆ ಹಾಕೋದು ಅಷ್ಟೇ ತಾನೇ ನೇಗಿಲಿನ ಕೆಲಸ. ಉಳುವುದು ತಾನೆ, ನೇಗಿಲು ಹಿಡ್ಕೊಂಡು ಉಳುವುದು ತಾನೆ. ಉಳುವಾಗ ಏನಾಗುತ್ತೆ? ಅಡಿಯಲ್ಲಿದ್ದಂಥ ಮಣ್ಣು ಮೇಲೆ ಬರುತ್ತೆ ಅಷ್ಟೇ. ಮತ್ತು ಒನಕೆ ಯಾಕೆ? ಒನಕೆ ಯಾಕೆ ಅಂತಂದುಬಿಟ್ರೆ ಅದು ದೊಡ್ಡ ದೊಡ್ಡ ಹೆಂಟೆ ಆಗಿಬಿಟ್ರೆ ಅದನ್ನು ಪುಡಿ ಮಾಡಲಿಕ್ಕೆ ಒನಕೆ. ಒನಕೆ ಅಂದರೆ ತುಳು ಭಾಷೆ ಹೇಳ್ತಾರೆ ಉಜ್ಜೇರು ಅಂತೇವೆ.
ಇದಕ್ಕೆ ನಾಯರು ಅಂತೇವೆ. ಒಂದು ನಾಯರು, ಒಂದು ಉಜ್ಜೇರು. ಈಗ ಮನೆಯಲ್ಲಿ ಅಜ್ಜರು ಇಲ್ಲ, ಉಜ್ಜರು ಇಲ್ಲ. ಅಜ್ಜಂದ್ರೆ ಮನೆ ಹಿಡ್ಕೊಳ್ತಕ್ಕಂಥ ಪ್ರಸಂಗನೇ ನಮ್ಮಲ್ಲಿಲ್ಲ. ಯಾಕೆ? ವೃದ್ಧಾಶ್ರಮದವರಿಗೆ ಹೊಟ್ಟೆ ತುಂಬಬೇಕಲ್ಲ, ಅದಕ್ಕೋಸ್ಕರ ಅಜ್ಜರನ್ನೆಲ್ಲ ಅಲ್ಲಿ ಹಾಕೋದು, ಉಜ್ಜರನ್ನೆಲ್ಲ ಬಲರಾಮನ ಕೈ ಕೊಟ್ಟದ್ದು. ಅದಕ್ಕಂದ್ರೆ ಇದು ಎರಡನ್ನು ಬಲರಾಮನ ಕೈಯಲ್ಲಿ ಚಿಂತನೆ ಮಾಡಿದೆವು ಅಂತಂದರೆ ನಮ್ಮಲ್ಲಿದ್ದಂಥ ಕೆಟ್ಟದ್ದು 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 ಅಂತೇಳಿ ದೊಡ್ಡ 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 ಹೆಂಟೆಗಳುಂಟಲ್ಲ, ಅಡಿಯಲ್ಲಿ ಬಿದ್ದಿದ್ದಾವೆ. ಯಾವಾಗ ಮೇಲೆ ಬರ್ತಾರೆ ಅಂತ ಹೇಳಲಿಕ್ಕೆ ಬರೋಲ್ಲ. ಆ ಒಮ್ಮೆಲೆ ದಿಢೀರಂತ ಮೇಲೆ ಬಂತು ಅಂತಂದರೆ ಏನು ಮಾಡಬೇಕು ನಾವು? ಅದಕ್ಕೆ ಅದು ಮೇಲಂತೂ ಹಾಕಲೇಬೇಕು. ಇಲ್ಲದ್ರೆ ಯಾವಾಗ ಮೇಲೆ ಹೇಳಲಿಕ್ಕೆ ಬರೋದಿಲ್ಲಲ್ಲ, ನಮಗೆ ಬೇಕಾದಾಗ ಅದನ್ನು ಮೇಲೆ ಹಾಕಬೇಕು. ಮೇಲೆ ಹಾಕಿದ್ದು ದೊಡ್ಡ ದೊಡ್ಡ ಹೆಂಟೆ, ಆ ಕರ್ಮಗಳೆಂಬ ದೊಡ್ಡ ದೊಡ್ಡ ಹೆಂಟೆಗಳಿರುವಾಗ ನಮಗೆ ಅದರಲ್ಲಿ ಬಿತ್ತಲಿಕ್ಕೆ ಬರೋಲ್ಲ, ಬೀಜ ಹಾಕಲಿಕ್ಕೆ ಬರೋಲ್ಲ. ಆವಾಗ ಒನಕೆಯಿಂದ ಅದನ್ನು ಪುಡಿ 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 ಮಾಡಿ ಚೆಲ್ಲಿಬಿಟ್ರೆ ಅದಾಯಿತು. ಮತ್ತು ಅದರ ನಮಗೆ ಬೇಕಾದ ಬೀಜವನ್ನು ಬಿತ್ತಲಿಕ್ಕಾಗುತ್ತೆ. ಈ ದೃಷ್ಟಿಯಿಂದ ತನ್ನ ಕೈಯಲ್ಲಿ ಎರಡನ್ನು ಹಿಡ್ಕೊಂಡಿದ್ದಾನೆ ಬಲರಾಮ ಅಂತ ಹೇಳಿಕೊಂಡು ಬಲರಾಮನ ಚಿಂತನೆ ಮಾಡೋಣ. ಇದೆಲ್ಲ ಏನು ಅಂತಂದರೆ ಶ್ರುತಿ ವರ್ಣ್ಯ ವೇಷ. ಗರುಡ ಒಂದು ಕೈಯಲ್ಲಿ ಅಮೃತದ ಕಲಶ, ಇನ್ನೊಂದು ಕೈಯಲ್ಲಿ ಅಭಯ. ಇಲ್ಲೇ ಗರುಡ ಇದ್ದಾನೆ. ಗರುಡ ದೇವಸ್ಥಾನ ಪ್ರತ್ಯೇಕ ಹೋಗಬೇಕಾಗಿಲ್ಲ, ಕೃಷ್ಣ ಮಠಕ್ಕೆ ಬರ್ತೇವಲ್ಲ ನಾವು. ಕೃಷ್ಣ ಮಠಕ್ಕೆ ಬಂದಾಗ ಕೃಷ್ಣನನ್ನು ನೋಡ್ತೇವೆ, ಕಾಣುತ್ತೆ. ಆ ಕೃಷ್ಣನ ನೋಡಿದ ಮೇಲೆ ಮತ್ತೆ ಪ್ರಾಣದೇವರನ್ನು ನೋಡಬೇಕು, ಪ್ರಾಣದೇವರು ನೋಡಿದ ಮೇಲೆ ಗರುಡ ದೇವರನ್ನು ನೋಡಬೇಕು. ಆ ಗರುಡ ದೇವರನ್ನು ನೋಡುವಾಗ ಇಲ್ಲಿ ಗರುಡ ಹೀಗೆ ಕೈ ಮುಗಿದುಕೊಂಡು ನಿಂತಿದ್ದಾನೆ, ಪ್ರಾಣದೇವರು ಗರುಡ ದೇವರಿಗೆ ಕೈ ಮುಗಿದು ನಿಂತಾರೆ, ಗರುಡ ದೇವರು ಪ್ರಾಣದೇವರಿಗೆ ಕೈ ಮುಗಿದು ನಿಂತಾರೆ. ಯಾಕೆ? ಇಬ್ಬರು ಕೂಡ ಕೃಷ್ಣ ಭಕ್ತರು, ಆದ್ದರಿಂದ ಪರಸ್ಪರ ಅವರಲ್ಲಿ ಹೊಂದಾಣಿಕೆ ಉಂಟು. ಆದ್ದರಿಂದ ದೇವರನ್ನು ಕಂಡು ಕೈ ಮುಗಿತಾರೆ ಅಂತ ಗರುಡನ ಚಿಂತನೆಯನ್ನು ಶಾಸ್ತ್ರಕಾರರು ಕೊಟ್ಟರು. ಒಂದು ಕೈಯಲ್ಲಿ ಅಮೃತ ಕಲಶ ಹಿಡ್ಕೊಂಡಿದ್ದಾನಂತೆ, ಮತ್ತೊಂದು ಕೈಯಲ್ಲಿ ಅಭಯ ಹಿಡ್ಕೊಂಡಿದ್ದಾನಂತೆ. ಭಯಪಡಬೇಡಿ, ನಿಮ್ಮನ್ನು ಸಾಯಲಿಕ್ಕೆ ನಾನು ಬಿಡೋಲ್ಲ, ಅಮೃತ ಕೊಡ್ತೇನೆ ಅಂತೇಳಿ ಹೇಳಿಕೊಂಡು. ಹಾಗಾಗಿ ಇದು ಗರುಡನ ವೇಷ, ಶ್ರುತಿಯಲ್ಲಿ ವರ್ಣಿತವಾಗಿರತಕ್ಕಂಥ ಗರುಡನ ವೇಷ. ಅವನಿಗೊಂದು 5 ಬಣ್ಣ ಕೊಟ್ಟಿದ್ದಾರೆ. ರುದ್ರದೇವರಂದರೆ ಏನು ಅಂತ ಗೊತ್ತು, ಧ್ಯೇಯ ಪಂಚಮುಖೋ ರುದ್ರ, 5 ಮುಖದ ರುದ್ರದೇವರು ಚಿಂತನೆ ಮಾಡಬೇಕು ಅಂತಂದರು. ಇವರಿಗೆಲ್ಲರಿಗೂ ಕೂಡ ಇವರ ಸಮೀಪದಲ್ಲಿ ಇವರ ಪತ್ನಿಯಂದರು ಇದ್ದಾನೆ ಅಂತ ಚಿಂತನೆ ಮಾಡಿ ದೇವಸ್ಥಾನಕ್ಕೆ ಹೋಗುವಾಗ ಒಬ್ಬರೊಬ್ಬರೇ ಹೋಗುವುದಲ್ಲ. ನಮ್ಮಲ್ಲಿ ಎರಡು ರೀತಿ ಉಂಟು. ರಥಬೀದಿ ತನಕ ಬರ್ತಾರೆ ಮುಂದೆ, ಹಾಂ ಇವಳಂತಾಳೆ ಒಂಚೂರು ದೇವಸ್ಥಾನ ಹೋಗಿ, ಹಾಂ ಹೋಗಿ ಬಾ ಅಂದ ಅವ ಅಲ್ಲೇ. ಇನ್ನು ಕೆಲವರಲ್ಲಿ ಇರ್ತಾರೆ, ದೇವಸ್ಥಾನಕ್ಕೆ ಹೋಗಬೇಕು ಅಂತ, ಹಾಂ ಹೋಗಿ ಬನ್ನಿ ಅಂತ ಹೇಳಿಕೊಂಡು ಅವಳು ಅವಳಲ್ಲಿ, ಅವಳು ಬೀದಿಯಲ್ಲೇ, ಇವ ದೇವಸ್ಥಾನದೊಳಗೆ. ಇಬ್ಬರಿಗೂ ಕೂಡ ಹೋಗಬೇಕು ಅಥವಾ ಇಬ್ಬರಿಗೂ ಕೂಡ ಬೇಡ ಅಂತ ಹೇಳಬೇಕು ಅಂತ ಹಣೆ ಬರೋ ಎಷ್ಟು ಚೆನ್ನಾಗಿರಬೇಕು ಯಾರಿಗೆ ಗೊತ್ತು, ಹಣೆಯಲ್ಲಿ ಬ್ರಹ್ಮ ಹೇಗೆ ಬರಬೇಕಿತ್ತು ಏನು ಗೊತ್ತು. ಅದಕ್ಕೆ ಇಂತಹ ಪ್ರಸಂಗ ಇರುತ್ತಲ್ಲ ನಮ್ಮಲ್ಲಿ, ಜೊತೆ ಜೊತೆಯಲ್ಲೇ ಹೋಗತಕ್ಕಂಥ ಪ್ರಸಂಗ ನಮ್ಮಲ್ಲಿ ಬರಬೇಕಲ್ಲ, ಅದನ್ನು ಈ ದೇವತೆಗಳಲ್ಲಿ ತೋರಿಸಿಕೊಡ್ತಾ ಇದ್ದಾರೆ. ಸಮಸ್ತ ದೇವತೆಗಳು ಕೂಡ ತಾವು ಜೊತೆಯಾಗಿಯೇ ಭಗವಂತನ ಪ್ರಾರ್ಥನೆಗೆ ಹೋಗಿದ್ದಾರೆ. ಹಾಗೆ ಜೊತೆಯಲ್ಲಿ ಮಾಡಿದ್ರೇನೆ ಅದಕ್ಕೆ ಸಾರ್ಥಕ್ಯನೂ ಹಿರಿಯರು ಕೊಟ್ಟಿದ್ದಾರೆ. ನಿಮಗೆ ಎಣಿಸ್ಬೋದು, ಹಾಗೆ ನಾವು ಒಬ್ಬರೊಬ್ಬರೇ ಬರ್ತಾ ಇದ್ದೇವೆ, ಮನಸ್ಸಿನಲ್ಲಿ ಎಣಿಸಿಕೊಳ್ಳೋಣ. ಸದ್ಯಕ್ಕೆ ಅವರು ಬರುವುದಿಲ್ಲ ಅಂತ ಹೇಳಿಬಿಟ್ರೆ ನಾವು ಮನಸ್ಸಿನಲ್ಲಿ ಎಣಿಸಿಕೊಳ್ಳೋಣ, ಹೆಂಡತಿ ಪಕ್ಕದಲ್ಲಿದ್ದಾಳೆ ಅಂತ ಅಷ್ಟೆ.
ಗಂಡ ಪಕ್ಕದಲ್ಲೇ ಇದ್ದಾನೆ ಅಂತ, ಯಾಕೆ ಅವನನ್ನು ಕರೆದು ಬಿಟ್ಟ ಗಂಡಾಂತರ ಮಾಡಿಬಿಟ್ಟಾನೆ, ಅದಕ್ಕೋಸ್ಕರ ಪಕ್ಕದಲ್ಲಿದ್ದಾನೆ ಅಂತ ಎಣಿಸಿಕೊಂಡು, ಎಲ್ಲ ಇರೋದು ಮನಸ್ಸಿನಗೆ ತಾನೇ ಸಂಬಂಧಪಟ್ಟು ಇದನ್ನು ಎಣಿಸಿಕೊಂಡು ದೇವರ ದರ್ಶನ ಮಾಡೋಣ, ಆವಾಗ ಭಗವಂತ ಬೇಗ ಬರ್ತಾನೆ ಎನ್ನುವುದು ಶ್ರುತಿ ವರ್ಣ್ಯ ವೇಷಾಹ. ಇಂತಹ ವೇದಗಳಿಂದ ವರ್ಣಿಸಲ್ಪಟ್ಟಂತಹ ವೇಷವುಳ್ಳವರಾಗಿ ಅಷ್ಟೂ ದೇವತೆಗಳು ತಾವು ಸಮುದ್ರದ ತೀರಕ್ಕೆ ಹೋದರು. ಬ್ರಹ್ಮದೇವರು ಅಲ್ಲಿ ಹೋಗಿ ತಪಸ್ಸಿಗೆ ಕೂತರು ಅಂತ ನೋಡಿದ್ದೇವಲ್ಲ. ಬ್ರಹ್ಮದೇವರು ಅಂತಂದರೆ ದೇವರಿಗೆ ಸ್ವಲ್ಪ ಸಮೀಪ, ಸ್ವಲ್ಪ ಏನು ಭಾರಿ, ನಮ್ಮಕ್ಕಿಂತ ಭಾರೀ ಸಮೀಪ. ಅವನೂ ಕೂಡ ಇಷ್ಟೆಲ್ಲ ಮಾಡಬೇಕಾ, ಅವನು ಕೂಡ ಇಷ್ಟೆಲ್ಲ ಶ್ರಮ ಪಡಬೇಕಾ ಅಂದರೆ ಚತುರ್ಮುಖನೇ ಆಗಲಿ ಯಾರೇ ಆಗಲಿ ದೇವರ ಬಗ್ಗೆ ಶ್ರಮ ಪಟ್ಟರೆ ಮಾತ್ರ ದೇವರು ಫಲ ಕೊಡೋದು ಎನ್ನುವುದಕ್ಕೋಸ್ಕರ ಮೊದಲು ಏನು ಮಾಡಿದ? ಸಮಾಧ್ಯವಸ್ಥೆಯಲ್ಲಿ ಕೂತ ಅಂತೆ. ಸಮಾಧ್ಯವಸ್ಥೆ ಅಂದರೆ ಏನು? ಮನಸ್ಸಿಗೆ ಏಕಾಗ್ರತೆಯನ್ನು ತಂದುಕೊಂಡ ಅಂತ. ನಮ್ಮಲ್ಲಿ ಒಂದು ಉಂಟಲ್ಲ, ಚಂಚಲಂ ಹಿ ಮನಃ ಕೃಷ್ಣ. ಭಗವದ್ಗೀತೆಯಲ್ಲಿ ಕೃಷ್ಣ ಅರ್ಜುನ ಕೃಷ್ಣನ ಕೇಳ್ತಾ ಇದ್ದಾನೆ, ಕೃಷ್ಣ ಮನಸ್ಸು ಚಂಚಲ, ಚಂಚಲಂ ಹಿ ಮನಃ ಕೃಷ್ಣ. ಏನು ಬೇಡ ಅಂತ ಬಂದು ಇಲ್ಲಿ ಕೂತಿರ್ತೇನೆ, ಆದರೆ ಮೊದಲು ಟರ್ನ್ ಅಂತ ಅನ್ನುತ್ತೆ ಮೊಬೈಲ್. ಆವಾಗ ಮೊದಲು ಮನಸ್ಸನ್ನು ಗಟ್ಟಿ ಮಾಡಿಕೊಂಡು ಬಂದು ಕೂತದ್ದು, ಆ ಮೊಬೈಲ್ ಟ್ರಿಂಗ್ ಅಂತಂದಕ್ಕೆ ಹೋಗಾಗ ನಿಮ್ಮ ಉಪನ್ಯಾಸ ನಿಮಗೆ ಅಂತಂದೆ ಮೊಬೈಲ್ ಹಿಡ್ಕೊಂಡು ಹೋಗಿಯೇ ಬಿಟ್ಟೆವು ನಾವು. ಹೋಗಿ ಮತ್ತಷ್ಟು ಸಮಸ್ಯೆಗಳನ್ನು ತಲೆಗೆ ತಂದುಕೊಂಡು ಆ ಸಮಸ್ಯೆ ಪೂರ ಭರ್ತಿ ಆಯಿತು ಅಂತಾದಮೇಲೆ ಪುನಃ ಬಂದು ಕೂಡ್ತೇವೆ. ಸಾಮಾನ್ಯವಾಗಿ ಇದು ನಮ್ಮ ನಿಮ್ಮೆಲ್ಲರ ಕ್ರಮ ಹಾಗೇನೇ ಇರುತ್ತೆ. ಹಾಗಾದರೆ ಈ ದೇವರ ಚಿಂತನೆ ಏನು, ಮೊದಲು ಏನು ಬೇಕು ಮನಸ್ಸಿಗೆ? ಏಕಾಗ್ರತೆ ಬೇಕು. ಮನಸ್ಸು ಚಂಚಲ ಅಲ್ವ? ಚಂಚಲಂ ಹಿ ಮನಃಕೃಷ್ಣ ಅದೃಢಂ ಅಲ್ವೋ? ಮನಸ್ಸಿಗೆ ದಾರ್ಢ್ಯ ಇಲ್ಲ, ಆಮೇಲೆ ಮನಸ್ಸಿಗೆ ಸ್ಥಿರತೆ ಇಲ್ಲ ಅಂತ ಅರ್ಜುನ ಮಾಡಿದ ಪ್ರಶ್ನೆ ಅಲ್ವೋ? ಹಾಗಾದರೆ ಏನು ಬೇಕು ಮನಸ್ಸಿಗೆ? ಏಕಾಗ್ರತೆ ಬೇಕು. ಚತುರ್ಮುಖ ಮೊದಲೇ ಮನಸ್ಸಿಗೆ ಏಕಾಗ್ರತೆಯನ್ನು ತಂದುಕೊಂಡ ಅಂತ. ನಮ್ಮ ಮನಸ್ಸಿಗೆ ಏಕಾಗ್ರತೆ ಇಲ್ವಾ? ಓದಲಿಕ್ಕೆ ಕೂಡಲಿ ಯಾವುದಕ್ಕೊಂದು ಕೆಲಸದಲ್ಲಿ ಏಕಾಗ್ರತೆ ಇಲ್ವಾ? ಚತುರ್ಮುಖ ಬ್ರಹ್ಮನನ್ನು ಚಿಂತನೆ ಮಾಡೋಣ, ಆವಾಗ ಮನಸ್ಸಿಗೆ ಏಕಾಗ್ರತೆ ಶಬ್ದಕ್ಕೆ ನಿಜವಾದ ಅರ್ಥ ಏನು ಗೊತ್ತಾ? ಏಕಾಗ್ರತೆ ಶಬ್ದ, ಏಕ ಅಗ್ರತೆ, ಏಕಾಗ್ರತೆ ನಿಜವಾದ ಅರ್ಥ. ಸಮಾಜದಲ್ಲಿ ಸಾಮಾಜಿಕವಾಗಿ ಮನಸ್ಸಿಗೆ ಸ್ಥಿರತೆ ಅಂತ ಅರ್ಥ ಬಂತು ಸಮಾಜದಲ್ಲಿ, ನಿಜವಾಗಿ ಅದರ ಅರ್ಥ ಬೇರೆಯೇ ಉಂಟು. ಏಕಾಗ್ರತೆ, ಏಕ ಅಂದರೆ ಒಬ್ಬನೇ, ಅಗ್ರ ಅಂದರೆ ತುದಿಯಲ್ಲಿ. ತುದಿಯಲ್ಲಿ ಒಬ್ಬನೇ ಇದ್ದಾನೆ ಎನ್ನುವ ಚಿಂತನೆ ಮನಸ್ಸಿಗೆ ಬಂತು, ಏಕಾಗ್ರತೆ ಬಂತು ಅಂತ ಅರ್ಥ. ಏಕ ಅಗ್ರ, ಅಗ್ರ ಅಂದರೆ ಗೊತ್ತು ತುದಿ, ಏಕ ಅಂದರೆ ಒಬ್ಬನೇ. ಹೊರತು ತುದಿಯಲ್ಲಿ ಇಬ್ಬರಿಬ್ಬರು ಇಲ್ಲ. ಹರಿಹರರು ಇಬ್ಬರು ಕೂಡ ತುದಿಯಲ್ಲಿಲ್ಲ. ಹರಿತು ಒಬ್ಬನೇ, ಹರಿ ತುದಿಯಲ್ಲಿದ್ದಾನೆ. ಚಿಂತನೆ ಹಾಗೆ ಅಲ್ವೋ? ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ ಅಂತ ತಾನೇ ಚಿಂತನ. ಹರಿಹರವು ಸರ್ವೋತ್ತಮವೂ ತಲ್ಲ ಅಲ್ಲ. ಆ ರುದ್ರದೇವರ ವೇಷದಿಂದಲೇ ಗೊತ್ತಾಗುತ್ತೆ ಅಂತೆ ರುದ್ರದೇವರು ನಾರಾಯಣನ ಭಕ್ತ ಅಂತ ಅದರಿಂದಲೇ ಗೊತ್ತಾಗುತ್ತೆ ಅಂತೆ. ರುದ್ರದೇವರ ತಲೆ ನೋಡಿ, ಮೌಲೌ ಯಚ್ಚರಣ ಅಂಬು. ರುದ್ರದ ಹೆಸರೇನು? ಗಂಗಾಧರ. ಗಂಗೆಯನ್ನು ಹೊತ್ತವನೇ. ಗಂಗೆ ಯಾರು? ಹರಿಪಾದ ನಖದಿಂದ ಹರಿದು ಬಂದಳೆ ಗಂಗೆ, ದೇವರ ಪಾದದಿಂದ ಬಂದವಳು, ಅವಳನ್ನು ರುದ್ರರು ತಲೆ ಮೇಲಿಟ್ಟುಕೊಂಡಿದ್ದಾರೆ ಅಂತ. ಮೌಲೌ ಯಚ್ಚರಣಾಂಬು ಫಾಲ ಫಲಕೆ ಯದ್ರೇಣು, ಯಾವ ದೇವರ ಪಾದದ ಧೂಳು ಹಣೆಯಲ್ಲಿ ಉಂಟೋ, ಬಾಯಿಯಲ್ಲಿ ಯಾವ ಭಗವಂತನ ನರಸಿಂಹ ಹೆಸರುಂಟೋ, ಕಿವಿಯಲ್ಲಿ ಯಾವ ಭಗವಂತನ ಕಥೆಯನ್ನು ಕೇಳ್ತಾರೋ, ಹೃದಯದಲ್ಲಿ ಯಾವ ನರಸಿಂಹನ ರೂಪವನ್ನು ಇಟ್ಟುಕೊಂಡಿದ್ದಾರೋ, ಹೊಟ್ಟೆಯಲ್ಲಿ ಯಾರ ಪ್ರಸಾದವನ್ನು ಉಣ್ತಾರೋ ತತ್ಕಿಂಕರ ಶಂಕರ ಅಂತ. ಆದ್ದರಿಂದ ಅಗ್ರದಲ್ಲಿ ತುದಿಯಲ್ಲಿ ಒಬ್ಬನೇ ಎನ್ನುವುದು ಏಕಾಗ್ರ ಶಬ್ದದ ಅರ್ಥ. ನಾವೀಗ ಸಮಾಜದಲ್ಲಿ ವ್ಯವಹಾರ ಮಾಡುವಾಗ ಮಾತ್ರ ಮನಸ್ಸಿಗೆ ಏಕಾಗ್ರತೆ ಅಂದರೆ ಮನಸ್ಸಿನ ಚಾಂಚಲ್ಯ ದೂರ ಮಾಡಬೇಕು. ಇರಲಿ, ಅರ್ಥ ಇರಲಿ, ಏನು ತೊಂದರೆ ಇಲ್ಲ. ಅದಕ್ಕೆ ನಿಮಗೊಂದು ಉದಾಹರಣೆ ಕೊಡೋದಂತಾದರೆ, ಶಬ್ದದ ಅರ್ಥನೇ ಬೇರೆ ಇರುತ್ತೆ, ನಾವು ಅದನ್ನು ವ್ಯವಹಾರ ಮಾಡುವುದೇ ಬೇರೆ ಕಡೆಗೆ. ಐಫೋನ್ ನಿಜವಾದ ಅರ್ಥ ಏನು ಹೇಳಿ? As it is. I ಅಂದರೆ ಏನು? ಫೋನ್ ಅಂದರೆ ಏನು? ಐ ಅಂದರೆ ನಾನು, ಹೌದಾ? I am going, I am, ನಾನು ಹೋಗ್ತಾ ಇದ್ದೇನೆ. ಹಾಗಾದರೆ ಐ ಅಂದರೆ ನಾನು, ಫೋನ್ ಅಂತಂದರೆ ಫೋನ್, ಒಟ್ಟಿಗೆ ಏನಾಯಿತು? ನಾನು ಫೋನು. ಸರಿ ತಾನೇ? ಆ ಶಬ್ದವನ್ನು ಬಡದಾಗ ಅರ್ಥ ಇದೇ ಬರುತ್ತಲ್ಲ, ನಿಜವಾಗಿ ಆ ಶಬ್ದಕ್ಕೆ ಅರ್ಥ ಇದೆ ತಾನೇ? I phone ಅಂದರೆ ನಾನು ಫೋನು. ಇದು ಒಂದು ರೀತಿ ಏನು? ನಾನು ಮನೆ. ನಿಜವಾಗಿ ಏನದು? ನಾನು ದುಡ್ಡು ಕೊಟ್ಟದ್ದು, ನಾನು ದುಡ್ಡು ಕೊಟ್ಟು ತಂದದ್ದು. ಆದ್ದರಿಂದ ನನ್ನ ಫೋನು. ಏನು ಹೆಸರು ಬರಬೇಕು? My phone ಅಂತ ಬರಬೇಕು ವಿನಃ I phone ಅಂತಲ್ಲ. ಆದರೆ ಎಲ್ಲ ಕಡೆ ಇರ್ತಿರೋದು I phone ಅಂತ. I phone ಏನು ನಿಜವಾಗಿ ಹೇಗೆ ಮಾಡಬೇಕು? I phone ಅಂತಂದಾಗ I phone, ನಾನು ಫೋನ್, ನಾನು ಹೇಳ್ತಾರೆ, ಯಾರಿಲ್ಲ. ಮತ್ತು I phone ಶಬ್ದ ಪ್ರಯೋಗ ಮಾಡ್ತಾರೆ, ಅಲ್ಲಿ ತೋರಿಸ್ತಾರೆ. ಹಾಗಾದರೆ ಶಬ್ದ ಪ್ರಯೋಗ ಒಂದು ರೀತಿ ಇರುತ್ತೆ, ಅದರ ನಿಜವಾದ ಅರ್ಥ ಒಂದು ರೀತಿ ಇರುತ್ತೆ, ವ್ಯವಹಾರದಲ್ಲಿ ಮತ್ತೊಂದು ಬರುತ್ತಲ್ಲ. ಅದೇ ರೀತಿಯಲ್ಲಿ ಏಕಾಗ್ರತೆ ಶಬ್ದಕ್ಕೆ ನಿಜವಾಗಿ ಒಂದು ಅರ್ಥ, ಆದರೆ ಚಾಲ್ತಿಯಲ್ಲಿ ಮಾತ್ರ ಮನಸ್ಸಿನ ಚಾಂಚಲ್ಯದ ನಿವಾರಣೆ ಅಂತ ಅರ್ಥ ಬಂತು. ಚತುರ್ಮುಖ ಬ್ರಹ್ಮ ಸಮಾಧಿ ಅವಸ್ಥೆಯಲ್ಲಿ ಕೂತ ಈ ಸಮಾಧಿ ಅವಸ್ಥೆಯನ್ನು ಸಂಪಾದನೆ ಮಾಡಲಿಕ್ಕೆ ಚತುರ್ಮುಖ ಬ್ರಹ್ಮ ತನ್ನ 100 ವರ್ಷದ ಆಯುಷ್ಯದಲ್ಲಿ 50 ವರ್ಷ ಅದಕ್ಕೆ ಕಳೆದಿದ್ದಾನೆಂತೆ. ಮತ್ತು 50 ವರ್ಷದಲ್ಲಿ ಸೃಷ್ಟಿಯಾದಿ ಕೆಲಸವನ್ನು ಮಾಡಿ 50 ವರ್ಷ ಮನಸ್ಸಿಗೆ ಏಕಾಗ್ರತೆ ತಂದುಕೊಂಡು ಜಪದಲ್ಲಿ ಕೂತಿದ್ದಂತೆ. ಹಾಗಾದರೆ ನಮ್ಮ ಮಕ್ಕಳಿಗೆ ಏಕಾಗ್ರತೆ ಬರಬೇಕಾ? ಓದಿಗೆ ಕೂತಲ್ಲಿ ಏಕಾಗ್ರತೆ ಬರಬೇಕಾ? ನಮಗೆ ಒಂದು ಕೆಲಸ ಹೆಚ್ಚಿನ ನಮ್ಮಲ್ಲಿ ಸಮಸ್ಯೆ ಏನು ಅಂತಂದರೆ, ಈ ನಾನು ಆಗ ಹೇಳಿದಂತೆ ಈ ದೇವಸ್ಥಾನ ಬಂದಾಗ ಆ ದೇವಸ್ಥಾನ ಚಿಂತಾನೆ, ಆ ದೇವಸ್ಥಾನ ಬಂದಾಗ ಇನ್ನೊಂದು ದೇವಸ್ಥಾನ ಚಿಂತಾನೆ. ಅದೇ ರೀತಿ ಈ ಕಂಪನಿ ದುಡಿಯುವಾಗ ಆ ಕಂಪನಿಯೇ ಕಾಣೋದು.
ಆ ಕಂಪನಿ ದುಡಿದಾಗ ಮತ್ತೊಂದು ಕಂಪನಿಯಲ್ಲಿ ಕಾಣೋದು. ಅಲ್ಲಿ ಕೆಲಸ ಸಿಕ್ಕಿತು, ಮಂಡೂಕದಂತೆ ಜಿಗದ. ಮಂಡೂಕ ಅಂದರೆ ಕಪ್ಪೆ, ಕಪ್ಪೆಯಂತೆ ಜಿಗದ. ಇಲ್ಲಿ ರಾಜೀನಾಮೆನೂ ಇಲ್ಲ, ಭೋಜನಾಮನೂ ಇಲ್ಲ, ಹೋಗಿ ಅಲ್ಲಿ ಜಿಗದ. ಅದಕ್ಕಂದರು ಒಂದು ಕಂಪನಿಗೆ ಸೇರಿದ ಮೇಲೆ, ಅವ ನಮ್ಮನ್ನು ನಂಬಿದ ಮೇಲೆ, ಪ್ರಾಮಾಣಿಕತನ ಅವ ನಮ್ಮಲ್ಲಿ ಇಟ್ಟ ಮೇಲೆ ನಾವು ಏಕಾಗ್ರತೆಯಿಂದ ಅಲ್ಲಿ ದುಡಿಬೇಕಾ? ಆ ಚಾಂಚಲ್ಯ ಮನಸ್ಸಿನ ಇದೇನಾಯಿತು, 60 ವರ್ಷ ತನಕನೂ ಕೂಡ ಕಪ್ಪೆಯಂತೆ ಕಂಪೆನಿ, ಕಪ್ಪೆಯಂತೆ ಕಂಪೆನಿ, ಕಂಪೆನಿ, ಕಂಪೆನಿಯು ಇದು ಕಪ್ಪೆ, ಜಿಗಿತಾನೆ ಇರೋದು. ಹಾಗಾದರೆ ಇವನಿಗೆ ಎಕ್ಸ್ಪೀರಿಯನ್ಸ್ ಏನು ಅಂತ ಕೇಳಿಬಿಟ್ರು. 25 ಕಂಪನಿಯಲ್ಲಿ ದುಡ್ದದ್ದೇ ಎಕ್ಸ್ಪೀರಿಯನ್ಸ್ ಅಷ್ಟೇ. ಮತ್ತೆ ಎಲ್ಲ ಕಡೆಯೂ 6-6 ತಿಂಗಳು, 3-3 ತಿಂಗಳು. ಇವ ಏನು ಎಣಿಸಿದ್ದ ಅಂತಂದುಬಿಟ್ರೆ, ಒಂದು 50 ಕಂಪನಿಯಲ್ಲಿ ಕೆಲಸ ಮಾಡಿದ್ದೇನೆ ಅಂತಂದರೆ ನನಗೆ ಬೇಗ ಕೆಲಸ ಕೊಡ್ತಾರೆ ಅಂತ ಎಣಿಸಿದ್ದ. ಅದು ಗ್ರಹಚಾರ ಏನಂತ ಉಲ್ಟಾಯಿತು. 50 ಕಂಪನಿಗೆ ಹೋಗಬೇಕು ಅಂತಾದರೆ ಏನೋ ಇವನಲ್ಲಿ ಫ್ರಾಡ್ ಉಂಟು ಅಂತ ಅವ ತೀರ್ಮಾನ ಮಾಡಿದ. ತೀರ್ಮಾನ ಮಾಡಿ ಈಗ 51ನೇ ಕಂಪನಿಗೆ ಹೋಗು ಅಂತ ಕಳಿಸಿಕೊಟ್ಟ. ಅದು ಬಿಟ್ಟು ಒಂದೇ ಕಂಪನಿಯಲ್ಲಿ ಎಷ್ಟು ವರ್ಷ ಸರ್ವೀಸೋ, 25 ವರ್ಷ ಒಂದೇ ಕಂಪನಿಯಲ್ಲಿ ಮಾಡಿದೆ ಅಂತಂದುಬಿಟ್ರೆ ಗ್ರೇಟ್ ಅಂತಾರೆ, ಇವನ ಕಂಪನಿಯಲ್ಲಿ ಕೆಲಸ ಕೊಡ್ತಾರೆ. ಹಾಗಾದರೆ ಮನಸ್ಸಿನ ಚಾಂಚಲ್ಯ ಹೋಗಬೇಕಲ್ವೋ? ಹೋಗಬೇಕು ಅಂತಾದರೆ ಚತುರ್ಮುಖ ಬ್ರಹ್ಮನ ಚಿಂತನೆ ಮಾಡಬೇಕು ಅಂತಂದರು. ಆದರೆ ಮೊದಲು ಸಮಾಧಿ ಅವಸ್ಥೆಯಲ್ಲಿ ಚತುರ್ಮುಖ ಬ್ರಹ್ಮ ಕೂತ ಇಂದ್ರಿಯಗಳನ್ನು ಹಿಡಿತಕ್ಕೆ ತಂದುಕೊಂಡ. ಕಿವಿಗೆ ಯಾವ ವಿಷಯನೂ ಬಂದರೂ ತಲೆ ಕೆಡಿಸಿಕೊಳ್ಳಲ್ಲ, ಕಣ್ಣಿಗೆ ಯಾವ ರೂಪ ಕಂಡರೂ ಕೂಡ ಮನಸ್ಸು ವಿಕಾರ ಆಗೋಲ್ಲ. ಅಲ್ಲಿ ತಿನ್ನಲಿಕ್ಕೆ ಅಂತ ಪಕ್ಕದಲ್ಲೇ ನೈವೇದ್ಯ ತಂದಿಟ್ಟಿದ್ದಾರೆ ದೇವರಿಗೆ ಅಂತ, ಅಲ್ಲೇ ಸಮರ್ಪಣೆ ಮಾಡಿಬಿಟ್ಟ, ಅಲ್ಲೇ ಮುಗಿಸಿದ. ಬಾಯಿಗಂತ ಚಾಪಲ್ಯ ಬರೋಲ್ಲ. ಇದಕ್ಕೇನು ಹೆಸರು? ಇದಕ್ಕೆ ಸಂಯತಾಕ್ಷ. ಚತುರ್ಮುಖ ಬ್ರಹ್ಮ ತನ್ನ ಇಂದ್ರಿಯಗಳನ್ನು ಹಿಡಿತದಲ್ಲಿ ಇಟ್ಟುಕೊಂಡು ಭಗವಂತನ ತಪಸ್ಸಿಗೆ ತಾನು ಕೂತ ಹೃದಯದಲ್ಲಿ ದೇವರು ಅಂಕುರಿಸಿದ ಅಂತಾರೆ. ದೇವರೆಂಬ ಮರದ ಅಂಕುರ ಹೃದಯದಲ್ಲಿ ಉಂಟಾಯಿತು ಅಂತ ತಿಳಿಸ್ತಾ ಇದ್ದಾರೆ. ಹೀಗೆ ಇವರೆಲ್ಲ ತಪಸ್ಸಿಗೆ ಕೂತ ಮೇಲೆ ರುದ್ರದೇವರ ತಪಸ್ಸು ನೋಡಿದೆವು, ಶೇಷದೇವರ ತಪಸ್ಸನ್ನು ನಾವು ನೋಡಿದೆವು. ಶೇಷದೇವರು ಸರ್ವವರ್ಣ ಅಭಿಮಾನಿ ಶೇಷ ಚಂದವಾಗಿ ಹೇಗೆ ಶೇಷದೇವರು ಹೇಗೆ ತಪಸ್ಸಿಗೆ ಕೂತ್ರಂತೆ ಗೊತ್ತಾ? ವಾಯುಭಕ್ಷ. ಸರ್ಪಗಳಿಗೊಂದು ಹೆಸರುಂಟು. ಸರ್ಪಗಳು ವಾಯು, ಅವುಗಳಿಗೆ ಕಪ್ಪೆ ಸಿಗಿಲ್ಲ, ಇಲಿ ಸಿಗಲಿಲ್ಲ, ಆವಾಗ ಏನು ಚಿಂತೆನೇ ಇಲ್ಲ ಅಂತೆ. ಮತ್ತು ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಜೀವನ ನಡೆಸ್ತಾವಂತೆ. ದೇವರು ಎಷ್ಟು ಕರುಣೆ ತೋರಿದ್ದಾನಲ್ವೋ. ಒಂದು ರೀತಿಯಲ್ಲಿ ನೋಡಿಬಿಟ್ಟರೆ ನಮ್ಮ ಮೇಲಿನಷ್ಟು ಕರುಣೆ ಇಲ್ಲ ದೇವರಿಗೆ. ಅವುಗಳು ಕತ್ತಲಾಯಿತು ಅಂಥೇಳಿ, ಆ ಕತ್ತಲಾಯಿತು ಇನ್ನು ಎಲ್ಲಿಗೆ ಹೋಗುವುದು ಅಂತ ಅವುಗಳು ಕೂಡುವುದೇ ಇಲ್ಲ, ಹೋಗ್ತಾನೆ ಇರ್ತವೆ. ಯಾಕೆ? ದೇವರು ಬ್ಯಾಟ್ರಿ ಅಲ್ಲೇ ಇಟ್ಟಿದ್ದ. ನಮಗೆ ಕತ್ತಲಾಯಿತು ಅಂತಂದರೆ ದೀಪ ಬೇಕು, ದೀಪ ಇಲ್ಲ ಅಲ್ಲೇ. ಮಳೆ ಬಂತು ನೋಡೋಣ, ನಾಯಿಗಳು ಮಳೆ ಬಂತು ನಿಲ್ಲೋಣ ನಾಳೆ ಹೋಗೋಣ ಅಂತೇಳಿ ಅವುಗಳು ನಿಂತದ್ದುಂಟ? ಧೋ ಅಂತ ಮಳೆ ಬರ್ತಾ ಉಂಟು, ಧೋ ಅಂತ ಹೋಗ್ತಾನೆ ಇದ್ದಾವೆ. ನಮಗೆ ಮಳೆ ಬಂದರೆ ಕೊಡೆ ಬೇಕು. ಆ ಕೊಡೆ ಹಿಡ್ಕೊಂಡೆವು, ಹಿಡ್ಕೊಂಡು ಕೆಲಸ ಮುಗಿಯುವಾಗ ಮಳೆ ನಿಂತಿತ್ತು, ಕೊಡೆ ಅಲ್ಲೇ, ನಾವು ಹೋಗಿಬಿಟ್ವಿ.
ಮತ್ತು ಅಲ್ಲಿದ್ದ ವ್ಯವಸ್ಥಾಪಕರಿಗೆ ಒಂದು ತಲೆನೋವು, ಆ ಕೊಡೆ ಕಾಯುವುದು, ಇದು ಯಾರಿಗೆ ಕೊಡೆ, ಈ ಕೊಡೆ ಯಾರಿಗೆ ಕೊಡೆ ಅಂತ ಹೇಳಿಕೊಂಡು ಅದು ಕಾಯುವುದೇ ಅದೊಂದು ದೊಡ್ಡ ಕೆಲಸ ಆಗಿ ಬಿಡ್ತಾನೆ ಅಲ್ವ. ಇದೆಲ್ಲ ನಮಗೆ ನಿಮಗೆ ಇದ್ದಂಥದ್ದು ಅಲ್ವ. ಹಾಗಾದರೆ ಶೇಷ ಏನು, ಸರ್ಪಗಳು ಏನು, ವಾಯುಭಕ್ಷಗಳು ಅಂತಂದರು. ಗಾಳಿಯನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಆಹಾರವನ್ನು ನಿಯಂತ್ರಣ ಮಾಡಿಕೊಂಡು ಶೇಷ ದೇವರ ತಪಸ್ಸಿಗೆ ಕೂತ ಅಲ್ವೋ. ಏನರ್ಥ ವಾಯುಭಕ್ಷ ಅಂದರೆ? ನಿನ್ನೆ ಒಂದು ನೋಡಿದೆವು, ಚೆನ್ನಾಗಿ ಉಚ್ಚಾರಣೆ ಬರುವುದಕ್ಕೋಸ್ಕರ ಶೇಷ ಬೇಕು ಅಂತ ಹೇಳಿಕೊಂಡು ವಾಯುಭಕ್ಷ ಅಂದರೆ ವಾಯು ಅಂಥೇಳಿ ಆಚಾರ್ಯ ಮಧ್ವರಿಗೆ ವಾಯುದೇವರು ಹೆಸರು ಅಲ್ವ. ವಾಯುದೇವರ ಅವತಾರ ತಾನೇ ಆಚಾರ್ಯ ಮಧ್ವರು, ಗಾಳಿ ದೇವರ ಅವತಾರ ತಾನೇ ಆಚಾರ್ಯ ಮಧ್ವರು. ಆಚಾರ್ಯ ಮಧ್ವರನ್ನು ಭಕ್ಷಣ ಮಾಡಿಕೊಂಡು ಶೇಷ ತಪಸ್ಸಿಗೆ ಕೂತ. ಮಧ್ವರನ್ನು ಭಕ್ಷಣ ಮಾಡಿಕೊಂಡಂತಂದರೆ ಮಧ್ವರು ಕೊಟ್ಟಿರುವ ಮಾತುಗಳನ್ನು ಭಕ್ಷಣ ಮಾಡಿಕೊಂಡು, ಮಧ್ವರು ಏನು ಮಾತು ಕೊಟ್ಟರು? ಹರಿ ಸರ್ವೋತ್ತಮ, ವಾಯು ಜೀವೋತ್ತಮ, ಜಗತ್ತು ಸತ್ಯ, ಪಂಚಭೇದಗಳು, ತಾರತಮ್ಯ, ಇದೆಲ್ಲ ಮಧ್ವರ ಬಾಯಿಂದ ಬಂದಿರತಕ್ಕಂತಹ ಮಾತುಗಳು. ಈ ಮಾತುಗಳನ್ನೇ ಆಹಾರವನ್ನಾಗಿ ಮಾಡಿಕೊಂಡು ಶೇಷ ತಪಸ್ಸಿಗೆ ಕೂತ. ನಾವು ಸ್ನಾನ ಮಾಡಿ ದೇವರ ಕೋಣೆಯಲ್ಲಿ ಕೂತಾಗ ಒಂದು ಮನಸ್ಸಿಗೆ ಏಕಾಗ್ರತೆ, ಎರಡನೇದ್ದು ಸ್ಪಷ್ಟವಾದ ಮಂತ್ರಗಳ ಉಚ್ಚಾರಣೆ, ಮೂರನೇದ್ದು ಅದು ಬೇಡ ಇದು ಬೇಡ ಅಂತೇಳಿ ರುದ್ರದೇವರ ವೈರಾಗ್ಯ, ನಾಲ್ಕನೇದ್ದು ವಾಯುಭಕ್ಷ ಅಂತಂದು ಬಿಟ್ಟರೆ ದೇವರನ್ನು ಸರಿಯಾಗಿ ತಿಳುಕೊಂಡು ದೇವರ ಚಿಂತನೆ ಮಾಡುವುದು. ಅದು ಬಿಟ್ಟು ಸ್ನಾನ ಮಾಡಿ ದೇವರೊಳಗೆ ಕೂತ್ಕೊಂಡು ಈ ಒಂದು ಜಪ, ನೀನೇ ನಾನು, ನಾನೇ ನೀನು, ಅದಕ್ಕೆ ದೇವರನ್ನು ಅದಕ್ಕೋಸ್ಕರ ಇಲ್ಲಿ ತನಕ ಬರಬೇಕಿತ್ತ ಅಂದಂತೆ. ನೀನು ಅಲ್ಲೇ ಕೂತ್ಕೊಂಡು ನೀನೇ ದೇವರಲ್ಲೋ, ಏನು ಬೇಕಾದರೂ ಮಾಡಿಕೊಂಡು ನನ್ನ ಬಳಿಗೆ ಯಾಕೆ ಬಂದಿ ಅಂತಾನಂತೆ ದೇವರು. ಆದರೆ ದೇವರ ಬಗ್ಗೆ ಸರಿಯಾದ ತಿಳುವಳಿಕೆಯನ್ನು ಸಂಪಾದನೆ ಮಾಡುವುದೇ ವಾಯುಭಕ್ಷ ಅಂತಂದರೆ. ವಾಯುದೇವರು ಕೊಟ್ಟ ವಾಯುದೇವರ ಅವತಾರರಾದ ಮಧ್ವರು ಕೊಟ್ಟ ಸಿದ್ಧಾಂತಗಳು, ದೇವರ ಬಗ್ಗೆ ಕೊಟ್ಟ ಮಾತುಗಳುಂಟಲ್ಲ, ಈ ಮಾತುಗಳನ್ನೇ ತಿಂದುಕೊಂಡು ತಿಂದುಕೊಂಡು ಅಂದರೆ ತಲೆಯೊಳಗೆ ತುಂಬಿಸಿಕೊಂಡು, ನಮಗೆ ಹೊಟ್ಟೆಗೆ ತುಂಬಿಸಿಕೊಳ್ಳಿಕ್ಕೆ ಮಾತ್ರ ಗೊತ್ತು, ತಲೆ ಒಂದು ಉಂಟು ಅಂತಲೇ ಗೊತ್ತಿಲ್ಲ. ಆ ತಲೆಗೆ ತುಂಬಿಸಿಕೊಂಡು ನಾವು ದೇವರ ಧ್ಯಾನದಲ್ಲಿ ತೊಡಗಿದೆವು. ಆವಾಗ ದೇವರ ಧ್ಯಾನ ಎನ್ನತಕ್ಕಂಥ ವೃಕ್ಷ ಹುಲುಸಾಗಿ ಬೆಳೆಯುತ್ತೆ. ಆ ರೀತಿಯಲ್ಲಿ ಶೇಷ ತನಕ ಬಂತು. ಇನ್ನು ದೇವತೆಗಳಿದ್ದಾರೆ, ಆಮೇಲೆ ಬುಧರ ಭೂಮಿ ಇದ್ದಾಳೆ, ಅದನ್ನು ನಾಳೆ ಸೇರಿದಾಗ ನೋಡೋಣ ಅಂಥೇಳಿ ಕೃಷ್ಣಾರ್ಪಣಂ ಅಸ್ತು.